Welcome back. K R S ಡ್ಯಾಮ್ನ ಹೊರಹರಿವು ಇಳಿಮುಖ ಆಗ್ತಾ ಇದೆ. ಸೊ ಚಾಮರಾಜನಗರ ಜಿಲ್ಲೆಯಲ್ಲಿ ಈಗ ಪ್ರವಾಹ ತಗ್ತಾ ಇರುವಂಥದ್ದು. ಸೊ ಸಹಜವಾಗಿ ನದಿ ಪಾತ್ರದ ಗ್ರಾಮಸ್ಥರು ಈಗ ಸದ್ಯಕ್ಕೆ ನಿಟ್ಟುಸಿರನ್ನ ಬಿಡ್ತಾ ಇದ್ದಾರೆ. ಕೊಳ್ಳೇಗಾಲ ತಾಲೂಕಿನ ದಾಸನಪುರ ಮತ್ತು ಮುಳ್ಳೂರು, ಹಳೆ ಅಣಗಳ್ಳಿ ಆ ಭಾಗದ ಜನ ಈಗ ಸದ್ಯಕ್ಕೆ ನಿಟ್ಟುಸಿರನ್ನು ಬಿಡ್ತಾ ಇರುವಂಥದ್ದು. ಅಂದರೆ ಕಳೆದ ಎರಡು ವಾರದಿಂದ ಆ ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದ್ದು ಭಯದಿಂದಲೇ ಬದುಕುವಂಥ ಪರಿಸ್ಥಿತಿ ಇತ್ತು. ಬಟ್ ಇವಾಗ ಈ ಕೆ ಆರ್ ಎಸ್ ಡ್ಯಾಮ್ನ ಹೊರಹರಿವು ಇಳಿಮುಖ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಪ್ರವಾಹ ತಗ್ಗಿರುವಂಥದ್ದು. ನಿಟ್ಟುಸಿರು ಬಿಡ್ತಾ ಇದ್ದಾರೆ ಅಲ್ಲಿರುವಂತಹ ನದಿ ಪಾತ್ರದ ಗ್ರಾಮಸ್ಥರು. ಸ್ವಲ್ಪ ಮಟ್ಟಿಗೆ ನೀರು ಕಡಿಮೆ ಆಗ್ತಾ ಇದೆ, ಹಾಗಾಗಿ ಈಗ ಪರವಾಗಿಲ್ಲ. ನೋಡಿ, ಕೊಳ್ಳೇಗಾಲ ತಾಲೂಕಿನ ದಾಸನಪುರ, ಮುಳ್ಳೂರು, ಹಳೆ ಅಣಗಳ್ಳಿ ಆಗಿರ್ಬೋದು, ಹಳೆ ಹಂಪಾಪುರ ಭಾಗದಲ್ಲಿ ನೀರು ಈಗ ಗಣನೀಯವಾಗಿ ಇಳಿಕೆ ಆಗಿದೆ. ಕಳೆದ ಒಂದು ವಾರದಿಂದ ಪ್ರವಾಹ ಭೀತಿಯಲ್ಲಿ ಗ್ರಾಮಸ್ಥರು ಇದ್ದರು. ಸೊ ಮುನ್ನೆಚ್ಚರಿಕೆಯ ಕ್ರಮವಾಗಿ ಸೇತುವೆ ದಂಡೆ ಮೇಲೆ ಫೋಟೋವನ್ನು ಕೂಡ ಕ್ಲಿಕ್ಕಿಸಲು ಅವಕಾಶ ಕೂಡ ಇರಲಿಲ್ಲ ಅಲ್ಲಿ, ಇವಾಗಲೂ ಕೂಡ ಇಲ್ಲ. ಆ ರೀತಿಯ ಆತಂಕ ಇತ್ತು ಕಳೆದ ಒಂದು ವಾರದ ಹಿಂದೆ. ಬಟ್ ಈಗ ಇದ್ದಕ್ಕಿದ್ದ ಹಾಗೆ ಹೊರಹರಿವು ಇದೆಯಲ್ಲ, ಇಳಿಮುಖ ಇಳಿಮುಖ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಈಗ ಜನ ನಿಟ್ಟುಸಿರ ಬಿಡ್ತಾ ಇರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ಸುರೇಂದ್ರ, ಈಗ ಕಳೆದ ಒಂದು ವಾರದಿಂದ ಜಾಸ್ತಿ ಮಳೆ ಆಗ್ತಾ ಇತ್ತು, ಸಹಜವಾಗಿ ಆತಂಕ ಇತ್ತು. ಬಟ್ ಈಗ ಎಷ್ಟು ಮಟ್ಟಿಗೆ ಮಳೆ ಕಮ್ಮಿ ಆಗಿದೆ?
ಹಳೆ ಹಂಪಾಪುರ ಮತ್ತು ಹರಳೆ ಗ್ರಾಮ ಸೇರಿದಂತೆ ಒಂಬತ್ತು ಗ್ರಾಮಗಳು ಈಗ ಸದ್ಯ ಪ್ರವಾಹದಿಂದ ಪಾರಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ಕಳೆದ ಮೂರು ನಾಲ್ಕು ದಿನಗಳಿಂದಲೂ ಕೂಡ ಒಂದು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ಹೊರಹರಿವಿನಿಂದ ಒಂಬತ್ತು ಗ್ರಾಮಗಳು ಕೂಡ ಜಲಾವೃತ ಆಗುವ ಭೀತಿ ಎದುರಾಗಿತ್ತು. ಈಗ ಹೊರಹರಿವಿನ ಪ್ರಮಾಣ ಗಣನೀಯವಾಗಿ ಇಳಿಕೆಯಾದಂತಹ ಪರಿಣಾಮದಿಂದ ಪ್ರವಾಹ ಭೀತಿಯಿಂದ ಒಂಬತ್ತು ಗ್ರಾಮಗಳು ಕೂಡ ಪಾರಾಗಿದೆ. ಸದ್ಯ ಇವಾಗ ಮೂವತ್ತೈದರಿಂದ ನಲವತ್ತು ಸಾವಿರ ಕ್ಯೂಸೆಕ್ ಆ ಪ್ರಮಾಣದಲ್ಲಿ ನೀರು ತಮಿಳುನಾಡತ್ತ ಹರಿಯುತ್ತಿರೋದ್ರಿಂದ ಪ್ರವಾಹ ಭೀತಿಯಲ್ಲಿದ್ದಂತಹ ಜೊತೆಗೆ ತಮ್ಮ ಮನೆ ಹಾಗೂ ಜಾನುವಾರುಗಳಿಗೆ ಒಂದು ಆತಂಕ ಎದುರಾಗಿದ್ದು ಈಗ ದೂರವಾಗಿದೆ ಅಂತಾನೆ ಹೇಳ್ಬೋದಾಗಿದೆ. Hemakumar.
Okay, thank you Surendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.